ಐದು ವರ್ಷ ಹಿಂದೆ ಅವರ ಸರ್ಕಾರ ಇತ್ತಲ್ಲ, ಅವಾಗ ಏನೇನು ಮಾಡಿದ್ದಾರೆ ಅಂತ ನಮ್ಗೆ ಗೊತ್ತಿದೆ. ಜಿಲ್ಲೆಯಲ್ಲಿ ನಾವು ಮಾಡ್ತಾ ಇರೋದೇ ಸಹ ಜನ ತೃಪ್ತಿ ಇದ್ದಾರೆ. ನಾನು ಎಮ್ ಎಲ್ ಎ ತೃಪ್ತಿ ಪಡ್ಸೋಕ್ಕಾಗತ್ತಾ?
ಅದಲ್ಲದೆ
ಏನಾದ್ರು ಬರಲಿ, ಮಾತಾಡಲಿ, ಮಾತಾಡ್ತೀನಿ. ಅದಕ್ಕೇನಂತ ನಮ್ಗೆ ಏನು ಎಲ್ಲ ಶಾಸಕರು ಒಂದೇ, ನಮಗೆ ಇವ್ರು ಬೇರೆ ಅವ್ರು ಬೇರೆ ಏನಿಲ್ಲ, ಎಲ್ಲ ಶಾಸಕರು ಒಂದೇನೆ.
ಅಲ್ಲ ಜಿಲ್ಲೆ
ನನ್ನ ಹತ್ರ ಮಾತಾಡಲಿ, ಅದೇನಾದ್ರು ಇದ್ರೆ ನನ್ನ ಹತ್ರ ಚೆನ್ನಾಗೇ ಮಾತಾಡ್ತಾರೆ, ಗೊತ್ತಿಲ್ಲಪ್ಪ ನನಗೆ.
congress ಸರ್ಕಾರ
ಈಗ ಪ್ರೆಸ್ ಕೇಳೋದೇ ಬೇರೆ, ನಮ್ಮ ಹತ್ರ ಮಾತಾಡೋದೇ ಬೇರೆ. ಪ್ರೆಸ್ಗೆ ಜನಕ್ಕೆ ಈ ಒಂದು ಏನೋ ಅಭಿಪ್ರಾಯ ಬರಬೇಕು, ಅಥವಾ ಇಲ್ಲ ನಾವು ಜನ ಅವ್ರಿಗೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದ್ದಾಗ ನನಗೆ ವಿರೋಧ ಪಕ್ಷದಲ್ಲಿದ್ದೀನಿ ಅಂತ ಹೇಳ್ಕೊಂಡ್ರೆ ಒಂದು ಸಮಾಧಾನ ಆಗುತ್ತೆ.
congress
ನಮ್ಮ ಹತ್ರ ಏನಿಲ್ವಲ್ಲ, ನಿಮ್ಮ ಎಮ್ ಎಲ್ ಎ ಆ ಥರ ಏನೂ ಹೇಳಿಲ್ವಲ್ಲ.
congress ಸರ್ಕಾರ ಬರೀ ಗ್ಯಾರಂಟಿ ಯೋಜನೆಗಳು ಜೋತ್ ಬಿದ್ದೈತೆ ಅಂತೇಳಿ.
ಹೌದು, ಗ್ಯಾರಂಟಿ ನಿಲ್ಲಿಸ್ಬೇಕಂತ ಅವರ ಪ್ರೆಸ್ ಮೀಟ್ ಮಾಡ್ಸೋಕೆ ಕೇಳು, ಕುಮಾರಸ್ವಾಮಿ ಅವ್ರು ಕೇಳಿ, ದೇವೇಗೌಡರು ಕೇಳಿ, ಗ್ಯಾರಂಟಿನ ನಿಲ್ಲಿಸಿ ಅಂತೇಳಿ ಆಮೇಲೆ ಯೋಚನೆ ಮಾಡೋಣ. ಆಯ್ತು, ಪಾಪ ಭಾಳ ಅನುಭವ ಇದೆ ಅವ್ರಿಗೆ, ಅನುಭವದ ಮಾತು ಕೇಳೋಣ ಬಿಡು. ಯಾಕೆ ಅಂದರೆ ತುಂಬ ಆಡಳಿತದ ಅನುಭವ ಇರೋದ್ರಿಂದ ಸೊ ಮಂಜು ಅವ್ರ ಮಾತನ್ನ ನಾವು ಕೇಳಬೇಕಾಗುತ್ತೆ, ಅಷ್ಟೊಂದು ಗಂಭೀರವಾಗಿ ತಗೊಳ್ಳೋಣ. ಐದು ವರ್ಷ ಹಿಂದೆ ಅವರ ಸರ್ಕಾರ ಇತ್ತಲ್ಲ, ಅವಾಗ ಏನೇನು ಮಾಡಿದ್ದಾರೆ ಅಂತ ನಮ್ಗೆ ಗೊತ್ತಿದೆ. ಜಿಲ್ಲೆಯಲ್ಲಿ ನಾವು ಮಾಡ್ತಾ ಇರೋದೇ ಸಹ ಜನ ತೃಪ್ತಿ ಇದ್ದಾರೆ. ನಾನು ಎಮ್ ಎಲ್ ಎ ತೃಪ್ತಿ ಪಡ್ಸೋಕ್ಕಾಗತ್ತಾ?
ಅದಲ್ಲದೆ
ಏನಾದ್ರು ಬರಲಿ, ಮಾತಾಡಲಿ, ಮಾತಾಡ್ತೀನಿ. ಅದಕ್ಕೇನಂತ ನಮ್ಗೆ ಏನು ಎಲ್ಲ ಶಾಸಕರು ಒಂದೇ, ನಮಗೆ ಇವ್ರು ಬೇರೆ ಅವ್ರು ಬೇರೆ ಏನಿಲ್ಲ, ಎಲ್ಲ ಶಾಸಕರು ಒಂದೇನೆ.
ಅಲ್ಲ ಜಿಲ್ಲೆ
ನನ್ನ ಹತ್ರ ಮಾತಾಡಲಿ, ಅದೇನಾದ್ರು ಇದ್ರೆ ನನ್ನ ಹತ್ರ ಚೆನ್ನಾಗೇ ಮಾತಾಡ್ತಾರೆ, ಗೊತ್ತಿಲ್ಲಪ್ಪ ನನಗೆ.
congress ಸರ್ಕಾರ
ಈಗ ಪ್ರೆಸ್ ಕೇಳೋದೇ ಬೇರೆ, ನಮ್ಮ ಹತ್ರ ಮಾತಾಡೋದೇ ಬೇರೆ. ಪ್ರೆಸ್ಗೆ ಜನಕ್ಕೆ ಈ ಒಂದು ಏನೋ ಅಭಿಪ್ರಾಯ ಬರಬೇಕು, ಅಥವಾ ಇಲ್ಲ ನಾವು ಜನ ಅವ್ರಿಗೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದ್ದಾಗ ನನಗೆ ವಿರೋಧ ಪಕ್ಷದಲ್ಲಿದ್ದೀನಿ ಅಂತ ಹೇಳ್ಕೊಂಡ್ರೆ ಒಂದು ಸಮಾಧಾನ ಆಗುತ್ತೆ.
congress
ನಮ್ಮ ಹತ್ರ ಏನಿಲ್ವಲ್ಲ, ನಿಮ್ಮ ಎಮ್ ಎಲ್ ಎ ಆ ಥರ ಏನೂ ಹೇಳಿಲ್ವಲ್ಲ.
congress ಸರ್ಕಾರ ಬರೀ ಗ್ಯಾರಂಟಿ ಯೋಜನೆಗಳು ಜೋತ್ ಬಿದ್ದೈತೆ ಅಂತೇಳಿ.
ಹೌದು, ಗ್ಯಾರಂಟಿ ನಿಲ್ಲಿಸ್ಬೇಕಂತ ಅವರ ಪ್ರೆಸ್ ಮೀಟ್ ಮಾಡ್ಸೋಕೆ ಕೇಳು, ಕುಮಾರಸ್ವಾಮಿ ಅವ್ರು ಕೇಳಿ, ದೇವೇಗೌಡರು ಕೇಳಿ, ಗ್ಯಾರಂಟಿನ ನಿಲ್ಲಿಸಿ ಅಂತೇಳಿ ಆಮೇಲೆ ಯೋಚನೆ ಮಾಡೋಣ. ಆಯ್ತು, ಪಾಪ ಭಾಳ ಅನುಭವ ಇದೆ ಅವ್ರಿಗೆ, ಅನುಭವದ ಮಾತು ಕೇಳೋಣ ಬಿಡು. ಯಾಕೆ ಅಂದರೆ ತುಂಬ ಆಡಳಿತದ ಅನುಭವ ಇರೋದ್ರಿಂದ ಸೊ ಮಂಜು ಅವ್ರ ಮಾತನ್ನ ನಾವು ಕೇಳಬೇಕಾಗುತ್ತೆ, ಅಷ್ಟೊಂದು ಗಂಭೀರವಾಗಿ ತಗೊಳ್ಳೋಣ. ಐದು ವರ್ಷ ಹಿಂದೆ ಅವರ ಸರ್ಕಾರ ಇತ್ತಲ್ಲ, ಅವಾಗ ಏನೇನು ಮಾಡಿದ್ದಾರೆ ಅಂತ ನಮ್ಗೆ ಗೊತ್ತಿದೆ. ಜಿಲ್ಲೆಯಲ್ಲಿ ನಾವು ಮಾಡ್ತಾ ಇರೋದೇ ಸಹ ಜನ ತೃಪ್ತಿ ಇದ್ದಾರೆ. ನಾನು ಎಮ್ ಎಲ್ ಎ ತೃಪ್ತಿ ಪಡ್ಸೋಕ್ಕಾಗತ್ತಾ?
ಅದಲ್ಲದೆ
ಏನಾದ್ರು ಬರಲಿ, ಮಾತಾಡಲಿ, ಮಾತಾಡ್ತೀನಿ. ಅದಕ್ಕೇನಂತ ನಮ್ಗೆ ಏನು ಎಲ್ಲ ಶಾಸಕರು ಒಂದೇ, ನಮಗೆ ಇವ್ರು ಬೇರೆ ಅವ್ರು ಬೇರೆ ಏನಿಲ್ಲ, ಎಲ್ಲ ಶಾಸಕರು ಒಂದೇನೆ.
ಅಲ್ಲ ಜಿಲ್ಲೆ
ನನ್ನ ಹತ್ರ ಮಾತಾಡಲಿ, ಅದೇನಾದ್ರು ಇದ್ರೆ ನನ್ನ ಹತ್ರ ಚೆನ್ನಾಗೇ ಮಾತಾಡ್ತಾರೆ, ಗೊತ್ತಿಲ್ಲಪ್ಪ ನನಗೆ.
congress ಸರ್ಕಾರ
ಈಗ ಪ್ರೆಸ್ ಕೇಳೋದೇ ಬೇರೆ, ನಮ್ಮ ಹತ್ರ ಮಾತಾಡೋದೇ ಬೇರೆ. ಪ್ರೆಸ್ಗೆ ಜನಕ್ಕೆ ಈ ಒಂದು ಏನೋ ಅಭಿಪ್ರಾಯ ಬರಬೇಕು ಅಥವಾ ಇಲ್ಲ ನಾವು ಜನ ಅವ್ರಿಗೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದ್ದಾಗ ನನಗೆ ವಿರೋಧ ಪಕ್ಷದಲ್ಲಿದ್ದೀನಿ ಅಂತ ಹೇಳ್ಕೊಂಡ್ರೆ ಒಂದು ಸಮಾಧಾನ ಆಗುತ್ತೆ.
congress
ನಮ್ಮ ಹತ್ರ ಏನಿಲ್ವಲ್ಲ, ನಿಮ್ಮ ಎಮ್ ಎಲ್ ಎ ಆ ಥರ ಏನೂ ಹೇಳಿಲ್ವಲ್ಲ.
congress ಸರ್ಕಾರ ಬರೀ ಗ್ಯಾರಂಟಿ ಯೋಜನೆಗಳು ಜೋತ್ ಬಿದ್ದೈತೆ ಅಂತ.
ಹೌದು, ಗ್ಯಾರಂಟಿ ನಿಲ್ಲಿಸ್ಬೇಕಂತ ಅವರ ಪ್ರೆಸ್ ಮೀಟ್ ಮಾಡ್ಸೋಕೆ ಕೇಳು, ಕುಮಾರಸ್ವಾಮಿ ಅವ್ರ ಕೇಳಿ, ದೇವೇಗೌಡರು ಕೇಳಿ, ಗ್ಯಾರಂಟಿನ ನಿಲ್ಲಿಸಿ ಅಂತೇಳಿ ಆಮೇಲೆ ಯೋಚನೆ ಮಾಡೋಣ. ಆಯ್ತು, ಪಾಪ ಭಾಳ ಅನುಭವ ಇದೆ ಅವ್ರಿಗೆ, ಅನುಭವದ ಮಾತು ಕೇಳೋಣ ಬಿಡು. ಯಾಕೆ ಅಂದರೆ ತುಂಬ ಆಡಳಿತದ ಅನುಭವ ಇರೋದ್ರಿಂದ ಸೊ ಮಂಜು ಅವ್ರ ಮಾತನ್ನ ನಾವು ಕೇಳಬೇಕಾಗುತ್ತೆ, ಅಷ್ಟೊಂದು ಗಂಭೀರವಾಗಿ ತಗೊಳ್ಳೋಣ. ಐದು ವರ್ಷ ಹಿಂದೆ ಅವರ ಸರ್ಕಾರ ಇತ್ತಲ್ಲ, ಅವಾಗ ಏನೇನು ಮಾಡಿದ್ದಾರೆ ಅಂತ ನಮ್ಗೆ ಗೊತ್ತಿದೆ. ಜಿಲ್ಲೆಯಲ್ಲಿ ನಾವು ಮಾಡ್ತಾ ಇರೋದೇ ಸಹ ಜನ ತೃಪ್ತಿ ಇದ್ದಾರೆ. ನಾನು ಎಮ್ ಎಲ್ ಎ ತೃಪ್ತಿ ಪಡ್ಸೋಕ್ಕಾಗತ್ತಾ?
ಅದಲ್ಲದೆ ಜೆ
ಏನಾದ್ರು ಬರಲಿ, ಮಾತಾಡಲಿ, ಮಾತಾಡ್ತೀನಿ. ಅದಕ್ಕೇನಂತ ನಮ್ಗೇನು ಎಲ್ಲ ಶಾಸಕರು ಒಂದೇ, ನಮಗೆ ಇವ್ರು ಬೇರೆ ಅವ್ರು ಬೇರೆ ಏನಿಲ್ಲ, ಎಲ್ಲ ಶಾಸಕರು ಒಂದೇನೆ.
ಅಲ್ಲ ಜಿಲ್ಲೆ
ನನ್ನ ಹತ್ರ ಮಾತಾಡಲಿ, ಅದೇನಾದ್ರು ಇದ್ರೆ ನನ್ನ ಹತ್ರ ಚೆನ್ನಾಗೇ ಮಾತಾಡ್ತಾರೆ, ಗೊತ್ತಿಲ್ಲಪ್ಪ ನನಗೆ.
congress ಸರ್ಕಾರ
ಈಗ ಪ್ರೆಸ್ ಕೇಳೋದೇ ಬೇರೆ, ನಮ್ಮ ಹತ್ರ ಮಾತಾಡೋದೇ ಬೇರೆ. ಪ್ರೆಸ್ಗೆ ಜನಕ್ಕೆ ಈ ಒಂದು ಏನೋ ಅಭಿಪ್ರಾಯ ಬರಬೇಕು ಅಥವಾ ಇಲ್ಲ ನಾವು ಜನ ಅವ್ರಿಗೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದ್ದಾಗ ನನಗೆ ವಿರೋಧ ಪಕ್ಷದಲ್ಲಿದ್ದೀನಿ ಅಂತ ಹೇಳ್ಕೊಂಡ್ರೆ ಒಂದು ಸಮಾಧಾನ ಆಗುತ್ತೆ.
congress
ನಮ್ಮ ಹತ್ರ ಏನಿಲ್ವಲ್ಲ, ನಿಮ್ಮ ಎಮ್ ಎಲ್ ಎ ಆ ಥರ ಏನೂ ಹೇಳಿಲ್ವಲ್ಲ.
congress ಸರ್ಕಾರ ಬರೀ ಗ್ಯಾರಂಟಿ ಯೋಜನೆಗಳು ಜೋತ್ ಬಿದ್ದೈತೆ ಅಂತ.
ಹೌದು, ಗ್ಯಾರಂಟಿ ನಿಲ್ಲಿಸ್ಬೇಕಂತ ಅವರ ಪ್ರೆಸ್ ಮೀಟ್ ಮಾಡ್ಸೋಕೆ ಕೇಳು, ಕುಮಾರಸ್ವಾಮಿ ಅವ್ರ ಕೇಳಿ, ದೇವೇಗೌಡರು ಕೇಳಿ, ಗ್ಯಾರಂಟಿನ ನಿಲ್ಲಿಸಿ ಅಂತೇಳಿ ಆಮೇಲೆ ಯೋಚನೆ ಮಾಡೋಣ. ಆಯ್ತು, ಪಾಪ ಭಾಳ ಅನುಭವ ಇದೆ ಅವ್ರಿಗೆ, ಅನುಭವದ ಮಾತು ಕೇಳೋಣ ಬಿಡು. ಯಾಕೆ ಅಂದರೆ ತುಂಬ ಆಡಳಿತದ ಅನುಭವ ಇರೋದ್ರಿಂದ ಸೊ ಮಂಜು ಅವ್ರ ಮಾತನ್ನ ನಾವು ಕೇಳಬೇಕಾಗುತ್ತೆ, ಅಷ್ಟೊಂದು ಗಂಭೀರವಾಗಿ ತಗೊಳ್ಳೋಣ. ಐದು ವರ್ಷ ಹಿಂದೆ ಅವರ ಸರ್ಕಾರ ಇತ್ತಲ್ಲ, ಅವಾಗ ಏನೇನು ಮಾಡಿದ್ದಾರೆ ಅಂತ ನಮ್ಗೆ ಗೊತ್ತಿದೆ. ಜಿಲ್ಲೆಯಲ್ಲಿ ನಾವು ಮಾಡ್ತಾ ಇರೋದೇ ಸಹ ಜನ ತೃಪ್ತಿ ಇದ್ದಾರೆ. ನಾನು ಎಮ್ ಎಲ್ ಎ ತೃಪ್ತಿ ಪಡ್ಸೋಕ್ಕಾಗತ್ತಾ?
ಅದಲ್ಲದೆ ಜೆ
ಏನಾದ್ರು ಬರಲಿ, ಮಾತಾಡಲಿ, ಮಾತಾಡ್ತೀನಿ. ಅದಕ್ಕೇನಂತ ನಮ್ಗೇನು ಎಲ್ಲ ಶಾಸಕರು ಒಂದೇ, ನಮಗೆ ಇವ್ರು ಬೇರೆ ಅವ್ರು ಬೇರೆ ಏನಿಲ್ಲ, ಎಲ್ಲ ಶಾಸಕರು ಒಂದೇನೆ.
ಅಲ್ಲ ಜಿಲ್ಲೆ
ನನ್ನ ಹತ್ರ ಮಾತಾಡಲಿ, ಅದೇನಾದ್ರು ಇದ್ರೆ ನನ್ನ ಹತ್ರ ಚೆನ್ನಾಗೇ ಮಾತಾಡ್ತಾರೆ, ಗೊತ್ತಿಲ್ಲಪ್ಪ ನನಗೆ.
congress ಸರ್ಕಾರ
ಈಗ ಪ್ರೆಸ್ ಕೇಳೋದೇ ಬೇರೆ, ನಮ್ಮ ಹತ್ರ ಮಾತಾಡೋದೇ ಬೇರೆ. ಪ್ರೆಸ್ಗೆ ಜನಕ್ಕೆ ಈ ಒಂದು ಏನೋ ಅಭಿಪ್ರಾಯ ಬರಬೇಕು ಅಥವಾ ಇಲ್ಲ ನಾವು ಜನ ಅವ್ರಿಗೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದ್ದಾಗ ನನಗೆ ವಿರೋಧ ಪಕ್ಷದಲ್ಲಿದ್ದೀನಿ ಅಂತ ಹೇಳ್ಕೊಂಡ್ರೆ ಒಂದು ಸಮಾಧಾನ ಆಗುತ್ತೆ.
congress
ನಮ್ಮ ಹತ್ರ ಏನಿಲ್ವಲ್ಲ, ನಿಮ್ಮ ಎಮ್ ಎಲ್ ಎ ಆ ಥರ ಏನೂ ಹೇಳಿಲ್ವಲ್ಲ.
congress ಸರ್ಕಾರ ಬರೀ ಗ್ಯಾರಂಟಿ ಯೋಜನೆಗಳು ಜೋತ್ ಬಿದ್ದೈತೆ ಅಂತ.
ಹೌದು, ಗ್ಯಾರಂಟಿ ನಿಲ್ಲಿಸ್ಬೇಕಂತ ಅವರ ಪ್ರೆಸ್ ಮೀಟ್ ಮಾಡ್ಸೋಕೆ ಕೇಳು, ಕುಮಾರಸ್ವಾಮಿ ಅವ್ರ ಕೇಳಿ, ದೇವೇಗೌಡರು ಕೇಳಿ, ಗ್ಯಾರಂಟಿನ ನಿಲ್ಲಿಸಿ ಅಂತೇಳಿ ಆಮೇಲೆ ಯೋಚನೆ ಮಾಡೋಣ. ಆಯ್ತು, ಪಾಪ ಭಾಳ ಅನುಭವ ಇದೆ ಅವ್ರಿಗೆ, ಅನುಭವದ ಮಾತು ಕೇಳೋಣ ಬಿಡು. ಯಾಕೆ ಅಂದರೆ ತುಂಬ ಆಡಳಿತದ ಅನುಭವ ಇರೋದ್ರಿಂದ ಸೊ ಮಂಜು ಅವ್ರ ಮಾತನ್ನ ನಾವು ಕೇಳಬೇಕಾಗುತ್ತೆ, ಅಷ್ಟೊಂದು ಗಂಭೀರವಾಗಿ ತಗೊಳ್ಳೋಣ. ಐದು ವರ್ಷ ಹಿಂದೆ ಅವರ ಸರ್ಕಾರ ಇತ್ತಲ್ಲ, ಅವಾಗ ಏನೇನು ಮಾಡಿದ್ದಾರೆ ಅಂತ ನಮ್ಗೆ ಗೊತ್ತಿದೆ. ಜಿಲ್ಲೆಯಲ್ಲಿ ನಾವು ಮಾಡ್ತಾ ಇರೋದೇ ಸಹ ಜನ ತೃಪ್ತಿ ಇದ್ದಾರೆ.
ನಾನು ಎಮ್ ಎಲ್ ಎ ತೃಪ್ತಿ ಪಡ್ಸೋಕ್ಕಾಗತ್ತಾ?
ಅದಲ್ಲದೆ
ಏನಾದ್ರು ಬರಲಿ, ಮಾತಾಡಲಿ, ಮಾತಾಡ್ತೀನಿ. ಅದಕ್ಕೇನು ನಮಗೇನು ಎಲ್ಲ ಶಾಸಕರು ಒಂದೇ, ನಮಗೆ ಇವ್ರು ಬೇರೆ ಅವ್ರು ಬೇರೆ ಏನಿಲ್ಲ, ಎಲ್ಲ ಶಾಸಕರು ಒಂದೇನೆ.
ಅಲ್ಲ ಜಿಲ್ಲೆ
ನನ್ನ ಹತ್ರ ಮಾತಾಡಲಿ, ಅದೇನಾದ್ರು ಇದ್ರೆ ನನ್ನ ಹತ್ರ ಚೆನ್ನಾಗೇ ಮಾತಾಡ್ತಾರೆ, ಗೊತ್ತಿಲ್ಲಪ್ಪ ನನಗೆ.
congress ಸರ್ಕಾರ
ಈಗ ಪ್ರೆಸ್ ಕೇಳೋದೇ ಬೇರೆ, ನಮ್ಮ ಹತ್ರ ಮಾತಾಡೋದೇ ಬೇರೆ. ಪ್ರೆಸ್ಗೆ ಜನಕ್ಕೆ ಈ ಒಂದು ಏನೋ ಅಭಿಪ್ರಾಯ ಬರಬೇಕು, ಅಥವಾ ಇಲ್ಲ ನಾವು ಜನ ಅವ್ರಿಗೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದ್ದಾಗ ನನಗೆ ವಿರೋಧ ಪಕ್ಷದಲ್ಲಿದ್ದೀನಿ ಅಂತ ಹೇಳ್ಕೊಂಡ್ರೆ ಒಂದು ಸಮಾಧಾನ ಆಗುತ್ತೆ.
congress
ನಮ್ಮ ಹತ್ರ ಏನಿಲ್ವಲ್ಲ, ನಿಮ್ಮ ಎಮ್ ಎಲ್ ಎ ಆ ಥರ ಏನೂ ಹೇಳಿಲ್ವಲ್ಲ.
congress ಸರ್ಕಾರ ಬರೀ ಗ್ಯಾರಂಟಿ ಯೋಜನೆಗಳು ಜೋತ್ ಬಿದ್ದೈತೆ ಅಂತ.
ಹೌದು, ಗ್ಯಾರಂಟಿ ನಿಲ್ಲಿಸ್ಬೇಕಂತ ಅವರ ಪ್ರೆಸ್ ಮೀಟ್ ಮಾಡ್ಸೋಕೆ ಕೇಳು, ಕುಮಾರಸ್ವಾಮಿ ಅವ್ರ ಕೇಳಿ, ದೇವೇಗೌಡರು ಕೇಳಿ, ಗ್ಯಾರಂಟಿನ ನಿಲ್ಲಿಸಿ ಅಂತೇಳಿ ಆಮೇಲೆ ಯೋಚನೆ ಮಾಡೋಣ. ಆಯ್ತು, ಪಾಪ ಭಾಳ ಅನುಭವ ಇದೆ ಅವ್ರಿಗೆ, ಅನುಭವದ ಮಾತು ಕೇಳೋಣ ಬಿಡು. ಯಾಕೆ ಅಂದರೆ ತುಂಬ ಆಡಳಿತದ ಅನುಭವ ಇರೋದ್ರಿಂದ ಸೊ ಮಂಜು ಅವ್ರ ಮಾತನ್ನ ನಾವು ಕೇಳಬೇಕಾಗುತ್ತೆ, ಅಷ್ಟೊಂದು ಗಂಭೀರವಾಗಿ ತಗೊಳ್ಳೋಣ. ಐದು ವರ್ಷ ಹಿಂದೆ ಅವರ ಸರ್ಕಾರ ಇತ್ತಲ್ಲ, ಅವಾಗ ಏನೇನು ಮಾಡಿದ್ದಾರೆ ಅಂತ ನಮ್ಗೆ ಗೊತ್ತಿದೆ. ಜಿಲ್ಲೆಯಲ್ಲಿ ನಾವು ಮಾಡ್ತಾ ಇರೋದೇ ಸಾ ಜನ ತೃಪ್ತಿ ಇದ್ದಾರೆ. ನಾನು ಎಮ್ ಎಲ್ ಎ ತೃಪ್ತಿ ಪಡ್ಸೋಕ್ಕಾಗತ್ತಾ?
ಅದಲ್ಲದೆ
ಏನಾದ್ರು ಬರಲಿ, ಮಾತಾಡಲಿ, ಮಾತಾಡ್ತೀನಿ. ಅದಕ್ಕೇನು ನಮಗೇನು ಎಲ್ಲ ಶಾಸಕರು ಒಂದೇ, ನಮಗೆ ಇವ್ರು ಬೇರೆ ಅವ್ರು ಬೇರೆ ಏನಿಲ್ಲ, ಎಲ್ಲ ಶಾಸಕರು ಒಂದೇನೆ.
ಅಲ್ಲ ಜಿಲ್ಲೆ
ನನ್ನ ಹತ್ರ ಮಾತಾಡಲಿ, ಅದೇನಾದ್ರು ಇದ್ರೆ ನನ್ನ ಹತ್ರ ಚೆನ್ನಾಗೇ ಮಾತಾಡ್ತಾರೆ, ಗೊತ್ತಿಲ್ಲಪ್ಪ ನನಗೆ.
congress ಸರ್ಕಾರ
ಈಗ ಪ್ರೆಸ್ ಕೇಳೋದೇ ಬೇರೆ, ನಮ್ಮ ಹತ್ರ ಮಾತಾಡೋದೇ ಬೇರೆ. ಪ್ರೆಸ್ಗೆ ಜನಕ್ಕೆ ಈ ಒಂದು ಏನೋ ಅಭಿಪ್ರಾಯ ಬರಬೇಕು, ಅಥವಾ ಇಲ್ಲ ನಾವು ಜನ ಅವ್ರಿಗೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದ್ದಾಗ ನನಗೆ ವಿರೋಧ ಪಕ್ಷದಲ್ಲಿದ್ದೀನಿ ಅಂತ ಹೇಳ್ಕೊಂಡ್ರೆ ಒಂದು ಸಮಾಧಾನ ಆಗುತ್ತೆ.
congress
ನಮ್ಮ ಹತ್ರ ಏನಿಲ್ವಲ್ಲ, ನಿಮ್ಮ ಎಮ್ ಎಲ್ ಎ ಆ ಥರ ಏನೂ ಹೇಳಿಲ್ವಲ್ಲ.
congress ಸರ್ಕಾರ ಬರೀ ಗ್ಯಾರಂಟಿ ಯೋಜನೆಗಳು ಜೋತ್ ಬಿದ್ದೈತೆ ಅಂತ.
ಹೌದು, ಗ್ಯಾರಂಟಿ ನಿಲ್ಲಿಸ್ಬೇಕಂತ ಅವರ ಪ್ರೆಸ್ ಮೀಟ್ ಮಾಡ್ಸೋಕೆ ಕೇಳು, ಕುಮಾರಸ್ವಾಮಿ ಅವ್ರ ಕೇಳಿ, ದೇವೇಗೌಡರು ಕೇಳಿ, ಗ್ಯಾರಂಟಿನ ನಿಲ್ಲಿಸಿ ಅಂತೇಳಿ ಆಮೇಲೆ ಯೋಚನೆ ಮಾಡೋಣ. ಆಯ್ತು, ಪಾಪ ಭಾಳ ಅನುಭವ ಇದೆ ಅವ್ರಿಗೆ, ಅನುಭವದ ಮಾತು ಕೇಳೋಣ ಬಿಡು. ಯಾಕೆ ಅಂದರೆ ತುಂಬ ಆಡಳಿತದ ಅನುಭವ ಇರೋದ್ರಿಂದ ಸೊ ಮಂಜು ಅವ್ರ ಮಾತನ್ನ ನಾವು ಕೇಳಬೇಕಾಗುತ್ತೆ, ಅಷ್ಟೊಂದು ಗಂಭೀರವಾಗಿ ತಗೊಳ್ಳೋಣ.